ಪತ್ರಿಕಾಗೋಷ್ಠಿಗೆ ಬೆಂಬಲ ಸೂಚಿಸಿದಂತ ಮಾಧ್ಯಮ ಮಿತ್ರರಿಗೆ ವಂದನೆಗಳನ್ನ ಸಲ್ಲಿಸುತ್ತಾ, ಇವತ್ತು KRS ಪಕ್ಷ ರಾಜ್ಯಾದ್ಯಂತ ಪ್ರಾಮಾಣಿಕ ಹಾಗೂ ಜನಪರ ಕಾಳಜಿಯುಳ್ಳಂತಹ ಒಂದು ಪ್ರಾಮಾಣಿಕ ರಾಜಕಾರಣವನ್ನ ಪ್ರಾರಂಭ ಮಾಡ್ತಾ ಇರುವಂತಹ ನಿಟ್ಟಿನಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವಂತಹ ನಿಟ್ಟಿನಲ್ಲಿ ನಮ್ಮ ಉತ್ತರ ಕನ್ನಡದಲ್ಲೂ ಕೂಡ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಲಿದೆ. ಆ ಕಾರಣಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೀತಾ ಇರುವಂತದ್ದು. ನಮ್ಮ ಪತ್ರಿಕಾಗೋಷ್ಠಿಗೆ KRS ಪಕ್ಷದ ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಬಿಬಿ ಆಯಿಷಾ ಸೈಯದ್ ಅವರು ನಮ್ಮ ಜೊತೆಗಿದ್ದಾರೆ ಹಾಗೂ KRS ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾಗಿ ವಿನಾಯಕ್ ನಾಯ್ಕ್ ಕೂಡ ನಮ್ಮ ಜೊತೆಗಿದ್ದಾರೆ ಹಾಗೂ KRS ಪಕ್ಷದ ಹೊನ್ನಾವರ ತಾಲೂಕು ಅಧ್ಯಕ್ಷರು ರವಿ ನಾಯ್ಕ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ರಾಮಾನುಜ ಅಯ್ಯಂಗಾರ್ ಮತ್ತು ತಾಲೂಕಾ ಉಪಾಧ್ಯಕ್ಷರು ಗಣಪತಿ ನಾಯ್ಕ್ ಮತ್ತು KRS ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಫಕೀರ್ ಸಾಲುಂಕೆ ನಮ್ಮ ಜೊತೆಗಿದ್ದಾರೆ ಹಾಗೂ ಜಿಲ್ಲಾ ಕಾರ್ಯದರ್ಶಿಯಾದಂತಹ ಉಲ್ಲಾಸ್ ನಾಯ್ಕ್ ಕೂಡ ನಮ್ಮ ಜೊತೆಗಿದ್ದಾರೆ. ಇವತ್ತು ರಾಜ್ಯದಲ್ಲಿ ಬಹುತೇಕ ಎಲ್ಲರೂ ನೋಡ್ತಾ ಇರುವಂತೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅಯೋಗ್ಯವಾದಂತಹ ರೀತಿಯಲ್ಲಿ ಒಂದಿಷ್ಟು ಚುನಾವಣೆಗಳು ನಡೀತಾ ಇರುವಂತದ್ದು ಮೊದಲಿಂದನೂ ನಡ್ಕೊಂಡು ಬಂದಿರುವಂತದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅಂತಹ ಒಂದು ಸನ್ನಿವೇಶಗಳಲ್ಲಿ ಇವತ್ತು ಕರ್ನಾಟಕ ಆದಂತಹ ಒಂದಿಷ್ಟು ಧ್ಯೇಯ ಸಿದ್ಧಾಂತಗಳನ್ನ ಇಟ್ಕೊಂಡು ಈ ರಾಜ್ಯದ ಜನರಿಗೆ ಜನಪರವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಸಿದ್ಧಾಂತ ಮತ್ತು ಧ್ಯೇಯ ಗುರಿಯನ್ನ ಇಟ್ಕೊಂಡು ರಾಜ್ಯಾದ್ಯಂತ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಅದೇ ರೀತಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ 195 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಹಾಕುವುದರ ಮೂಲಕ ಜನರನ್ನ ತಲುಪುವಂತ ಕೆಲಸವನ್ನ ಮಾಡ್ತಾ ಇದೆ. ಅದೇ ರೀತಿ ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ 28 ಲೋಕಸಭಾ ಕ್ಷೇತ್ರಗಳಿಗೂ ಅಭ್ಯರ್ಥಿಗಳನ್ನ ಹಾಕುವಂತಹ ನಿರ್ಧಾರವನ್ನು ಕೈಗೊಂಡಿದ್ದು, ಈ ಮೂಲಕ ಪತ್ರಿಕಾಗೋಷ್ಠಿಯನ್ನು ಕರೆದು ಆಕಾಂಕ್ಷಿ ಅಭ್ಯರ್ಥಿಗಳಿಗೆ ಆಹ್ವಾನವನ್ನ ಕೊಡ್ತಾ ಇರುವಂತದ್ದು. ಹಾಗೆಯೇ KRS ಪಕ್ಷದ ಪ್ರತಿನಿಧಿಯಾಗಿ ಸ್ಪರ್ಧಿಸುವಂತಹ ಲೋಕಸಭಾ ಚುನಾವಣೆಯ ಆಕಾಂಕ್ಷಿ ಅಭ್ಯರ್ಥಿಗಳು ಸಂದರ್ಶನಕ್ಕೆ ಬೆಂಗಳೂರಲ್ಲಿ ಇರುವಂತಹ ಪಕ್ಷದ ಕೇಂದ್ರ ಕಚೇರಿಗೆ ಹೋಗಿ ಸಂದರ್ಶನದಲ್ಲಿ ಭಾಗಿಯಾಗಬೇಕಾಗುತ್ತೆ. ದಿನಾಂಕ 6 ಮತ್ತು 7ನೇ ತಾರೀಕಿಗೆ ಬರೋ ಶನಿವಾರದಿಂದ ಸಂದರ್ಶನ ಪ್ರಾರಂಭ ಆಗ್ತಾ ಇರುತ್ತದೆ. ಮತ್ತು ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಂಡಿರುವಂತಹ, ಈಗಾಗಲೇ ಪಕ್ಷದ ಪದಾಧಿಕಾರಿಗಳಾಗಿ ಕೆಲಸ ಮಾಡ್ತಿರುವಂತಹ ಪದಾಧಿಕಾರಿಗಳೇ ವಿಧಾನಸಭಾ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಆಗಿದ್ದಲ್ಲಿ ಅವರಿಗೆ 5,000 ಹಣವನ್ನ ನಿಗದಿ ಮಾಡಿರುವಂತದ್ದು ಸಂದರ್ಶನದ ಶುಲ್ಕ. ಮತ್ತು ಇತರೆ ಬೇರೆ ಅಭ್ಯರ್ಥಿಗಳು KRS ಪಕ್ಷದ ಧ್ಯೇಯ, ಗುರಿ, ಉದ್ದೇಶ, ಸಿದ್ಧಾಂತಗಳಿಗೆ ಬದ್ಧರಾಗಿ ಚುನಾವಣೆಯನ್ನ ಕಂಟೆಸ್ಟ್ ಮಾಡೋದಕ್ಕೆ ಮುಂದೆ ಬಂದಿದ್ರೆ ಅವರಿಗೆ 10,000ವನ್ನ ಸಂದರ್ಶನ ಶುಲ್ಕ ನಿಗದಿ ಮಾಡಿರುವಂತದ್ದು. ಇದು ಅವರದೇ ಕರಪತ್ರ ಮತ್ತು ಇನ್ನಿತರ ಖರ್ಚು ವೆಚ್ಚಗಳಿಗೆ ವಿನಿಯೋಗಿಸಲಾಗುವುದು. ಇಂತಹ ಒಂದಿಷ್ಟು ಪ್ರಾಮಾಣಿಕ ರಾಜಕಾರಣವನ್ನ ನಮ್ಮ ರಾಜ್ಯದಲ್ಲಿ ಗಟ್ಟಿಗೊಳಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಗುರಿಯನ್ನು ಇಟ್ಟುಕೊಂಡು ಹೊರಟಿರುವಂತದ್ದು KRS ಪಕ್ಷ. ಇವತ್ತು ನಮಗೆ ಸ್ವಾತಂತ್ರ್ಯ ಬಂದಾಗಲಿಂದಲೂ ನಾವು ಒಂದಿಷ್ಟು ರಾಜಕೀಯ ಪಕ್ಷಗಳು ನಮ್ಮನ್ನ ಪ್ರತಿನಿಧಿಸ್ತೀವಿ, ನಿಮ್ಮನ್ನ ನಿರ್ವಹಿಸ್ತೀವಿ, ನಿಮ್ಮ ತೆರಿಗೆ ಹಣವನ್ನು ನಿಮಗೆ ಸದ್ವಿನಿಯೋಗ ಮಾಡ್ತೀವಿ ಅಂತ ಹೇಳಿ ಪಕ್ಷಗಳನ್ನ ಕಟ್ಕೊಂಡು ನಮ್ಮ ಮತವನ್ನ ಪಡೆದುಕೊಂಡು ನಮ್ಮನ್ನ ಆಳದಂತಹ ಒಂದಿಷ್ಟು ಪಕ್ಷಗಳು ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವಕ್ಕೆ ತಕ್ಕದಾದಂತಹ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಲ್ಲ ಎನ್ನುವಂಥದ್ದು KRS ಪಕ್ಷದ ವಾದ. ಅದು ಬಹುತೇಕ ಎಲ್ಲರೂ ಕೂಡ ಗಮನಿಸಿರುವಂತೆ, ಅವರಿಗೂ ಕೂಡ ತಿಳಿದಿರುವಂತಹ ವಿಚಾರ. ಇವತ್ತು ಚುನಾವಣೆಗಳು ನಡೆಯುವಾಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವೆಲ್ಲ ನಿಯಮಗಳಿಂದ ಚುನಾವಣೆಗಳು ನಡೆಯಬೇಕು, ಒಬ್ಬ ಚುನಾವಣೆಯ ಜನಪ್ರತಿನಿಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುವಂತಹ ಅಭ್ಯರ್ಥಿ ಚುನಾವಣೆಯ ಸಂದರ್ಭದಲ್ಲಿ ಜನರಿಗೆ ಒಂದಿಷ್ಟು ಪ್ರಜಾಪ್ರಭುತ್ವದ ಬಗ್ಗೆ ಮಾಹಿತಿಗಳನ್ನ ಕೊಡಬೇಕು, ಜನರಲ್ಲಿ ಅರಿವನ್ನ ಮೂಡಿಸಬೇಕು, ಅವರಲ್ಲಿ ಈ ವ್ಯವಸ್ಥೆ ಕಟ್ಕೊಂಡಿರುವಂತಹದ್ದು ಜನರಿಗಾಗಿ ಜನರಿಂದ ಅನ್ನುವಂತಹ ಒಂದಿಷ್ಟು ಸಾಮಾಜಿಕ ಮತ್ತು ಪ್ರತಿಯೊಂದು ವಿಚಾರದಲ್ಲೂ ಜನಪರ ವಿಚಾರಗಳನ್ನ ಜನರಿಗೆ ತಿಳಿಸುವುದರ ಮೂಲಕ, ಜನರಿಗೆ ಜಾಗೃತಿ ಮೂಡಿಸುವುದರ ಮೂಲಕ ಪ್ರಚಾರ ಮಾಡಬೇಕಾದಂಥವ್ರು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ತಕ್ಕದಲ್ಲಾದಂತಹ, ಸಂವಿಧಾನ ವಿರೋಧಿಯಾದಂತಹ ಜಾತಿ ಧರ್ಮದ ಹೆಸರಲ್ಲಿ ಚುನಾವಣಾ ಪ್ರಚಾರವನ್ನ ಮಾಡಿ ಇವತ್ತು ಜನರ ಮತವನ್ನ ಸೆಳೀತಾ ಇರುವಂತಹ ಅತ್ಯಂತ ದುರ್ದೈವ ಸಂಗತಿ ಅನ್ನುವಂಥದ್ದನ್ನ ನಾವು ಹೇಳ್ಬೋದು. ಇಂತಹ ಸನ್ನಿವೇಶಗಳಲ್ಲಿ ಇವತ್ತು KRS ಪಕ್ಷ ಪ್ರಾಮಾಣಿಕ ರಾಜಕಾರಣವನ್ನ ನೆಲೆಗೊಳಿಸಬೇಕು, ಅದನ್ನು ಗಟ್ಟಿಗೊಳಿಸಬೇಕು ಅನ್ನುವಂತಹ ವಿಚಾರಕ್ಕೆ ತನ್ನದೇ ಆದಂತಹ ಒಂದಿಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬಂದಿದೆ. ಹಾಗಾಗಿ ಇಂತಹ ವಿಚಾರಗಳಿಗೆ ನೀವೆಲ್ಲ ಸೇರಿದಂತೆ ಮಾಧ್ಯಮ ಮಿತ್ರರು ಕೂಡ ಒಂದಿಷ್ಟು ಸಹಾಯ ಸಹಕಾರಗಳನ್ನ ತಮ್ಮ ಕರ್ತವ್ಯವನ್ನು ಮಾಡೋದ್ರ ಮೂಲಕ ಒಂದಿಷ್ಟು ಬೆಂಬಲವನ್ನು ಸೂಚಿಸಬೇಕು ಅಂತ ಈ ಮೂಲಕ ತಮ್ಮೆಲ್ಲರನ್ನು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಚಾರವನ್ನ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ವಿನಾಯಕ್ ನಾಯ್ಕ ಅವರು ಒಂದೆರಡು ಮಾತಾಡ್ತಾ ಇದ್ದಾರೆ. ಹೌದಾ? ಹಾಗಾದ್ರೆ ಇನ್ನೊಂದು
ಸರ್, ನಿಮ್ಮ ಹೆಸರೇ ಹೇಳಿಲ್ಲ.
ನನ್ನ ಹೆಸರು ನೀಲ್ಕಂಠ್ KN ಅಂತ, KRS party Uttara Kannada ಜಿಲ್ಲಾ ಅಧ್ಯಕ್ಷ KN. ಮತ್ತೇನಾದ್ರೂ ವಿಷಯಗಳು ಕೇಳೋದಿದ್ರೆ ಕೇಳಬಹುದು.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 195 ಸೀಟ್ನಲ್ಲಿ ಗೆದ್ದಿದ್ರಿ.
ಅಭ್ಯರ್ಥಿಗಳನ್ನ ಹಾಕಿದ್ವಿ.
ಎಷ್ಟು ಪರ್ಸೆಂಟ್ ಓಟ್ ಬಂತು ಸರ್ ಅವಾಗ? ಪೂರ್ತಿ ಪೂರ್ತಿ ರಾಜ್ಯ 195 ಸೀಟ್ಗಳಲ್ಲಿ ಎಷ್ಟು ಪರ್ಸೆಂಟ್ ವೋಟ್ ಬಂತು ನಿಮಗೆ?
ಎಷ್ಟು ಪರ್ಸೆಂಟ್ ಓಟ ಮತ ಬಿದ್ದಿರುವಂತದ್ದು?
ಆವಾಗ
66,000ಕ್ಕೂ ಹೆಚ್ಚು.
ಅಂದ್ರೆ
ಟೋಟಲ್ ಎಲ್ಲ 195 ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಸೇರಿದಂತೆ 166,000ಕ್ಕೂ ಹೆಚ್ಚು ಮತಗಳು ಬಿದ್ದಿರುವುದು, ಎಲ್ಲವನ್ನು ಸೇರಿಸಿ.
ಅಂದ್ರೆ ನೋಟಾಕ್ಕಿಂತ ಕಡಿಮೆ.
ಇರ್ಬೋದು ನೋಟಾಕಿದ್ರೆ. ಅಂದ್ರೆ ನಮ್ಮಲ್ಲಿ ಪದಾಧಿಕಾರಿಗಳ ಸಂಖ್ಯೆ ಕಡಿಮೆ ಇತ್ತು, ಆದ್ರೆ ನಾವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದಂತಹ ಒಂದಿಷ್ಟು ಜನ ಇದು ಕೇವಲ ಹೋರಾಟ ಸಮಿತಿ, ಒಂದು ಸಂಘಟನೆ ಅಂತ ವಿಚಾರ ಇಟ್ಕೊಂಡಿದ್ರು. ಆದ್ರೆ ನಮ್ಮ ಉದ್ದೇಶ ಚುನಾವಣೆಯಲ್ಲಿ ಗೆಲ್ಲುವುದಕ್ಕಿಂತಲೂ ಜನರಿಗೆ ಇಂತಹ ಒಂದು ಬೇರೆ ಪರ್ಯಾಯ ಮಾರ್ಗ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಇನ್ನೊಂದು ರಾಜಕೀಯ ಪಕ್ಷ ಅನ್ನುವಂಥ ಸಂದೇಶವನ್ನು ಕೊಡಬೇಕಾಗಿತ್ತು. ಆ ನಿಟ್ಟಿನಲ್ಲಿ 195 ವಿಧಾನಸಭಾ ಕ್ಷೇತ್ರಗಳಿಗೂ ಅಭ್ಯರ್ಥಿಯನ್ನು ಹಾಕಿರುವಂತದ್ದು.
ಅಲ್ಲ, ನೀವು ಇಲೆಕ್ಷನ್ ನಿಲ್ಲೋರಿಗೆ 5,000 ರಿಂದ 10,000 ರೂಪಾಯಿ ಸಂದರ್ಶನ ಮಾಡ್ತೀವಿ ಅಂತೀರಿ ಜಾಬ್ ಥರ. ಅದು 5,000 ರಿಂದ 10,000 ರೂಪಾಯಿ ಅವರೇ ಕಟ್ಟಬೇಕು ಅಂತೀರಿ. ಅದು ಹೇಗೆ? ನೀವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದಾದ್ರೆ 10,000 ರೂಪಾಯಿ ಕೊಟ್ಟು ನಿಮ್ಮ ಸಂದರ್ಶನಕ್ಕೆ ಯಾಕೆ ಬರಬೇಕು? ಒಂದು ಕ್ಷೇತ್ರದಿಂದ 10 ಜನ ಬಂದ್ರೆ 1 ಲಕ್ಷ ಆಯಿತು. ನೀವು ಅವ್ರಿಗೆ ಕೊಡೋದು ಒಬ್ಬರಿಗೆ ಟಿಕೆಟ್. ಅದರ ಈ ಕಾಂಗ್ರೆಸ್ ಮಾಡಿದ್ರೆ ನೀವು ಮಾಡ್ತಾ ಇದ್ದೀರಲ್ಲ.
ಈಗ ಸಂದರ್ಶನ ಫೀ ಆಯ್ಕೆಯಾದವರಿಗೆ ಮಾತ್ರ.
ಅಲ್ಲ, ಸಂದರ್ಶನಕ್ಕೆ ಯಾಕೆ ಫ್ರೀ ಅಂತ?
ಈಗ ಹೌದು, ಈಗ ನಮ್ಗೆ ಅಭ್ಯರ್ಥಿಗಳ ಕೊರತೆ ಇದ್ದಂತ ಸಂದರ್ಭದಲ್ಲಿ ನಾವು ಸೂಕ್ತ ಅಭ್ಯರ್ಥಿಗಳನ್ನ ಮತ್ತೆ ನಿಜವಾಗಿಯೂ ಸಂದರ್ಶನ ಮಾಡುವಂತವರನ್ನೇ ನಾವು ಆಯ್ಕೆ ಮಾಡಬೇಕಾಗಿದೆ ಆ ಸಂದರ್ಭದಲ್ಲಿ.
ನಿಮ್ಮ ಕಾರ್ಯಕರ್ತರಲ್ವಾ ಬರೋರು, ಅವ್ರಿಗೆ ಫ್ರೀ ಯಾಕೆ ಮಾಡಬೇಕು?
ಇವತ್ತು ಎಷ್ಟೋ ಜನ ನಾನು ಬರ್ತೀನಿ ಸಂದರ್ಶನಕ್ಕೆ, ನಾನು ಮುಂದೆ ಬರ್ತೀನಿ ಅಂತ ಹೇಳಿ ಬಂದು ಅಲ್ಲಿ ಸಮಯ ಹಾಳು ಮಾಡುವಂತ ಸನ್ನಿವೇಶಗಳು ಇರ್ತವೆ. ಹಾಗಾಗಿ ನಾವು ಆ ಸಂದರ್ಶನ ಹಣವನ್ನ ಯಾವುದೇ ಕಾರಣಕ್ಕೂ ಪಕ್ಷದ ಇತರ ಚಟುವಟಿಕೆಗಳಿಗೆ ಉಪಯೋಗಿಸ್ತಾ ಇಲ್ಲ. ಅದನ್ನ ಅವರ ಕರಪತ್ರ ಮತ್ತು ಇನ್ನಿತರ ಈ ಪ್ರಿಂಟೆಡ್ ಬೇರೆ ಬೇರೆ ರೀತಿಯ ಕೆಲಸ ಕಾರ್ಯಗಳಿಗೆ ಮಾತ್ರ ವಿನಿಯೋಗಿಸುವಂಥದ್ದು.
ಅಲ್ಲ, ನನ್ನ ಪ್ರಶ್ನೆ ನೀವು ಅರ್ಥ ಮಾಡ್ಕೊಂಡಿಲ್ಲ. ಈಗ ನಿಮ್ಮ ಪಕ್ಷ ನಿಮ್ದು ಚಿಕ್ಕದಿದೆ. ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಯಾರ್ಯಾರಿದ್ದಾರೆ ಅಂತ ನಿಮ್ಮ ಪಕ್ಷದವ್ರಿಗೆ ಗೊತ್ತು, ಆಯ್ತಾ? ನೀವು ಅಂಥವ್ರಿಗೆ ನಿಮ್ಮ ಅಲ್ಲಿ ಒಳ್ಳೆ ಕೆಲಸ ಮಾಡೋರಿಗೆ ಗುರ್ತ ಮಾಡಿ, ಯಾರು ಪ್ರಾಮಾಣಿಕರಿದ್ದಾರೆ ಅವ್ರಿಗೆ ತಂದು ಬಿಡೋದು ಬಿಟ್ಟು ನೀವು ಯಾರಿಗೂ ಎಲ್ಲರಿಗೂ ರಸ್ತೆ ಮೇಲೆ ಹೋಗೋರಿಗೆಲ್ಲ ಸಂದರ್ಶನಕ್ಕೆ ಬಂದಿದ್ದ ಕರೆದು ಟಿಕೆಟ್ ಕೊಟ್ಟರೆ ನಿಮ್ಮ ಪಕ್ಷನ ಹೆಂಗೆ ಅದು? ಈ ಬೇರೆ ಪಕ್ಷದವರು ತಮ್ಮ ತಮ್ಮ ಬಾಯಿಗೆ, ಇವ್ರ ಬಾಯಿಗೆ ಇವ್ರು ಬಂದರು ಯಾರು ನಮ್ಮ ಪಕ್ಷದ ಕಾರ್ಯಕರ್ತರು ಅವ್ರು ಗುರ್ತ ಮಾಡ್ತಾರೆ.
ಅಲ್ಲಲ್ಲ, ಈಗ
ನೀವು ಇಷ್ಟು ಚಿಕ್ಕ ಪಕ್ಷದಲ್ಲಿ ಯಾರು ಒಳ್ಳೆ ಕೆಲಸ ಮಾಡೋದು ಗುರ್ತ ಮಾಡೋರನ್ನ
ಈಗ ನಮ್ಮಲ್ಲಿ ಪಕ್ಷದ ಪದಾಧಿಕಾರಿಗಳಾಗಿ ಕೆಲಸ ಮಾಡ್ತಿರುವಂತವರು ಚುನಾವಣೆ ಸಂದರ್ಭದಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಅಭ್ಯರ್ಥಿ ಆಕಾಂಕ್ಷಿಯಾಗಿಯೂ ನಮ್ಗೆ ಪದಾಧಿಕಾರಿಗಳ ಸಂಖ್ಯೆನೇ ಕಡಿಮೆ ಇದೆ. ಇದ್ದವರಲ್ಲಿ ನಾವು ಚುನಾವಣೆ ಯಾರಾದ್ರೂ ಆಕಾಂಕ್ಷಿ ಅಭ್ಯರ್ಥಿಗಳು ಬಂದ್ರೆ ಅವರ ಪರ ಕೆಲಸ ಮಾಡೋದಕ್ಕೆ ಒಂದಿಷ್ಟು ಪದಾಧಿಕಾರಿಗಳ ತಯಾರಿಯಲ್ಲಿ ಪಕ್ಷ ಇರುವಂತದ್ದು. ಯಾರಾದ್ರೂ ಅಭ್ಯರ್ಥಿಗಳಾಗಿ ಸಮಾಜದ ಈ ಧ್ಯೇಯ ಗುರಿ ಉದ್ದೇಶಕ್ಕೆ ಸಿದ್ಧಾಂತಗಳಿಗೆ ಒಪ್ಪಿಕೊಂಡು ಅಭ್ಯರ್ಥಿಗಳಾಗಿ ಬರೋರಿದ್ರೆ ಅವ್ರ ಪರ ಕೆಲಸ ಮಾಡೋದಕ್ಕಾಗಿ ನಾವು ಪದಾಧಿಕಾರಿಗಳನ್ನು ತಯಾರು ಮಾಡ್ಕೊಳ್ತಾ ಇದೆ ಪಕ್ಷ. ಈಗ KRS ಪಕ್ಷದ ಅಭ್ಯರ್ಥಿಗಳೇ ಬಂದು ನಿಂತ್ಕೊಂಡು ಗೆದ್ಕೊಂಡು ಹೋಗ್ಬೇಕು ಅನ್ನೋದೊಂದು ಉದ್ದೇಶ ಇಲ್ಲ. ಸಾಮಾಜಿಕ, ಜನಪರ ಮತ್ತೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ತಕ್ಕದಾದಂತಹ ಈ ನಿಟ್ಟಿನಲ್ಲಿ ಕೆಲಸ ಮಾಡುವಂತವ್ರು ಯಾರೂ ಬರ್ಬೋದು. ಮತ್ತೆ ಮಹಿಳೆಯರಿಗೆ ಒಂದಿಷ್ಟು ಅವಕಾಶಗಳನ್ನು ಕೊಡಬೇಕು. ಎಷ್ಟೋ ಜನಕ್ಕೆ ನಾನು ಪ್ರಾಮಾಣಿಕ ಇವತ್ತು ನೋಡಿ, ಇವತ್ತು ಒಬ್ಬರು ಚುನಾವಣೆ ನಿಲ್ಲಬೇಕು ಅಂತಂದ್ರೆ ಕೆಲವೊಂದಿಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದಿಷ್ಟು ಸಂದೇಶ ಇದೆ. ಯಾರಾದ್ರೂ ಒಂದು 50 ಕೋಟಿ, 100 ಕೋಟಿ, 200 ಕೋಟಿ ಸಂಪಾದನೆ ಮಾಡ್ಕೊಂಡು ಇದ್ದಾನೆ ಅಂತಾದ್ರೆ, ಓ ಇವ್ನು ನಿಲ್ಬೋದು, ಇವನ ಹತ್ರ 100 ಕೋಟಿ ಇದೆ, ಹೇಗೋ ಖರ್ಚು ಮಾಡ್ಬೋದು ಹಣಕ್ಕೆ, ಇವನಿಗೆ ಒಂದು ಟಿಕೆಟ್, ಇವನ್ ಪಕ್ಕ MLA, ಇವನ್ ಚುನಾವಣೆ ನಿಲ್ಬೋದು ಅಂತೇಳಿ ಜನ ಭಾವಿಸುವಂತಹ ಸಂದರ್ಭದಲ್ಲಿ ಸಾಮಾನ್ಯ ಜನರು ಚುನಾವಣೆ ನಿಲ್ಲಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಟ್ಟಕಡೆಯ ವ್ಯಕ್ತಿಯು ಜನಪ್ರತಿನಿಧಿಯಾಗಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎತ್ತಿ ಹಿಡಿಬಹುದು ಅನ್ನೋ ಸಂದೇಶ ಕೊಡುವುದಕ್ಕಾಗಿ KRS ಪಕ್ಷ ಪ್ರಾರಂಭ ಆಗಿರುವಂತದ್ದು. ಮತ್ತೆ ಇನ್ನೊಂದು ಸಂದರ್ಶನದ ಫೀಯನ್ನು ನಾವು ಹೋಲಿಕೆ ಮಾಡಿದ್ರೆ ಚುನಾವಣಾ ಆಯೋಗನೇ 40 ಲಕ್ಷಕ್ಕೂ ಈ ಬಾರಿ 40 ಲಕ್ಷ, 40 ಲಕ್ಷ ಚುನಾವಣಾ ವೆಚ್ಚವನ್ನ ಮಿತಿಗೊಳಿಸಿದೆ. ಆ ಲೆಕ್ಕಾಚಾರದಲ್ಲಿ KRS ಪಕ್ಷ ಸಂದರ್ಶನಕ್ಕೆ 5,000, 10,000 ಇಟ್ಟುವಂತಿರೋದ್ರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳನ್ನು ಕಾಣೋದಿಲ್ಲ ಅಂತ ನಾವು ಭಾವಿಸ್ತೀವಿ. ಕೈ ಜೋಡಿಸಿದ ಮಾಧ್ಯಮ ಮಿತ್ರರೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ನಮ್ಮ ಪತ್ರಿಕಾ ಗೋಷ್ಠಿಯನ್ನ ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.